ಅದ್ ಸರಿ, ಹಬ್ಬಕ್ಕೆಲ್ಲ ಏನ್ ಮಾಡ್ಬೇಕು ಅಂತ ಇದ್ದೀರಿ?
ನಮ್ದಾಗಿರ್ಲಿ, ನೀವೇನು ಮಾಡಬೇಕು ಅನ್ಕೊಂಡಿದ್ದೀರಾ?
ನಾನಂತೂ ಹಬ್ಬಕ್ಕೆ ಮಾಡಿರೋ ತಿಂಡಿನೆಲ್ಲ ತಿಂದು ಹೊಟ್ಟೆ ತುಂಬ ಮುದ್ದೆ, ಕಣ್ ತುಂಬ ನಿದ್ದೆ ಅನ್ನೋ ಗಾದೆನ ಸರಿಯಾಗಿ ಪಾಲ್ಸೋಣ ಅಂತಿದ್ದೀನಿ.
ಓಹೋ, ಏನೆಲ್ಲ ಮಹಿಳಾ ಮಣಿಗಳು ಒಟ್ಟಿಗೆ ಸೇರ್ಕೊಂಡು ನಗ್ತಾ ಇದ್ದೀರಲ್ಲ, ಏನ್ ವಿಷಯ?
ಹೆಣ್ಮಕ್ಳಿರೋ ಜಾಗಕ್ಕೆ ಗಂಡ್ಮಕ್ಳು ಬರಬಾರ್ದು ಅನ್ನೋದು ಒಂದು ಕಾಮನ್ ಸೆನ್ಸು ಸಂಕ್ರಣ.
ಏನೋ ಎಲ್ಲ ಲೇಡೀಸು ಕಷ್ಟಪಡ್ತಾ ಇರ್ತೀರಾ, ನಾನು ಹಸಿ ಸಹಾಯ ಮಾಡುವ ಅಂತ ಬಂದೆ, ಬೇಡವೇ?
ಏನು ಪಂಕಜ ಅವರೇ, ಇಷ್ಟೊಂದೆಲ್ಲ ಇಂಗ್ಲೀಷ್ನ ಯಾವಾಗ ಕಲ್ತ್ಕೊಂಡ್ರಿ? ಕಾಮನ್ ಸೆನ್ಸು ಮ್ಯಾನಸು ಅಂತೆಲ್ಲ ಮಾತಾಡ್ತಿದ್ದೀರಾ?
ಹ್ಞೂ ಕಣೇಳಿ, ಈ ಮನ್ಯಾಗಿದ್ಮೇಲೆ ಎಲ್ಲನೂ ಕಲಿಬೇಕು, ಇಲ್ಲಾಂದ್ರೆ ಆಗಕ್ಕಿಲ್ಲ. ನಾನು ಇದನ್ನೆಲ್ಲ ಅದೇನೋ ಮೊಬೈಲಲ್ಲಿ ನೋಡಿ ಕಲ್ತದ್ದು, ಅದೇನೋ ರೀಲ್ಸ್ ಅಂತಾರಲ್ಲ ಅದರಲ್ಲ ನೋಡಿ ಕಲ್ತದ್ದು. ಅದಿರಲಿ, ಅವಾಗ್ಲಿಂದ ನನ್ನ ಜಾಗರಣೆಗೆ ಏನು ಮಾಡ್ತೀರಾ ಅಂತೆಲ್ಲ ಕೇಳ್ತೀವ್ನಿ, ನೀವು ಯಾರು ಏನು ಹೇಳ್ತಾನೆ ಇಲ್ಲ.
ಸಂಕ್ರ, ಅವ್ವವ್ವ ಹೇಳ್ತಿದ್ರು ಈ ಸತಿ ಜಾಗರಣೆಯಾಗೆ ಎಲ್ರೂ ಸೇರ್ಕೊಂಡು ಭಜನೆ ಮಾಡುಮ ಅಂತ, ಏನಂತೀರಾ?
ಅಯ್ಯೋ ಬನ್ನಿ ಅತ್ಗೆವ, ಭಜನೆ ಅನ್ನೋದನ್ನ ಎಲ್ಲರೂ ಮಾಡ್ತಾರೆ, ನಾವೇನನ್ನ ಹಸಿ ಡಿಫ್ರೆಂಟಾಗಿ ಮಾಡಬೇಕು.
ಡಿಫ್ರೆಂಟ್ ಅಂದರೆ ನಿಮ್ಮ ಪ್ರಕಾರ ಏನು ಜೋಗಿ ಅವರೇ?
ಅಂದರೆ ಈಗ ಮನೆಯಾಗೆ ಒಂದು ಮಗ ಇತ್ತು ಅಂದ್ಕೊಳ್ಳಿ, ಅದ್ರ ಜೊತೆಗೆ ಆಟ ಆಡ್ಕೊಂಡು ರಾತ್ರಿ ಎಲ್ಲ ಕಾಲ ಕಳಿಬೋದಾಗಿತ್ತು. ಅದು ಒಂಥರ ಡಿಫ್ರೆಂಟಾಗಿರೋದು, ಅದನ್ನ ಹೇಳಿದ್ದು.
ಅಯ್ಯ ಅದಕ್ಕೇನ್ ಬಿಡಿ, ಈ ಕಿತ ಆಗಕ್ಕಿಲ್ಲ ಅಂದ್ರು ಮುಂದಿನ ಕಿತ ಸರಿಯಾಗಿ ಆಯ್ತದೆ. ಅದಕ್ಕೆ ನೀವಿಬ್ರು ಮನ್ಸ್ ಮಾಡ್ಬೇಕಾಟೆಯ.
ಹ್ಞೂ ಪಂಕು, ನೀನು ಹೇಳಿದ್ದು ದಿಟ್ಟನೆ. ಹೆಂಗಿದ್ರು ಈ ವರ್ಷ ನನ್ನ ಮಗ ಬಂದ್ಬಿಡ್ತದೆ, ಮುಂದಿನ ವರ್ಷ ಶಂಕರಂಗೂ ಮಗ ಆದರೆ ಇಬ್ರ ಜೊತೆನೂ ಜಾಗರಣೆ ಮಾಡ್ಬೋದು.
ಅಲ್ಲ ಅಮ್ಮಿಯವರೇ, ಅದ್ಗೆ ಮುನ್ಸಿವಂತ ಯಾವಾಗ ಅದ್ರ ಬಗ್ಗೆ ಮಾತ್ರ ಯಾರು ಮಾತಾಡ್ತಾ ಇಲ್ವಲ್ಲ?
ಜೋಗಿ ಅವರೇ, ಸೀಮಂತನ 7 ತಿಂಗಳು ತುಂಬಿದ್ಮೇಲೆ ಮಾಡಬೇಕು, ಈಗ ಅಕ್ಕಂಗೆ 6 ತಿಂಗಳು.
ಓ ಸರಿ ಸರಿ, ಅವಾಗ ಸೀಮಂತ ಭರ್ಜರಿ ಭರ್ಜರಿಯಾಗಿ ಮಾಡಬೇಕು.
ಒಂದ್ ಹೆಣ್ಗೆ ತವ್ರು ಯಾವಾಗ ನೆನ್ಪಾಯ್ತದೋ ಇಲ್ವೋ, ಆದ್ರೆ ಸೀಮಂತ ಅನ್ನೋದು ಬಂದಾಗ ನೆನ್ಪಾಗೆ ಆಯ್ತದೆ. ನನ್ನ ಬೈಕೆ ಈದರ್ತದೋ ಇಲ್ವೋ.
ಇದ್ಯಾಕೆ ಎಲ್ಲ ಹಸಿ ತರಕಾರಿ ಕತ್ತರಿಸ್ಕೊಂಡ್ ಕೂತಿದ್ದೀರಾ?
ಜೋಗಿ ಅವರೇ, ಜಾಗರಣೆ ಮಾಡುವಾಗ ಹಸಿ ತರಕಾರಿನೇ ತಿನ್ನಬೇಕು, ಬೇಯಿಸಿದೆಲ್ಲ ತಿನ್ನೋ ಹಾಗಿಲ್ಲ. ಅದಕ್ಕೆ ಇಷ್ಟೊಂದೆಲ್ಲ ತಯಾರಿ.
ಶಿವರಾತ್ರಿ ದಿನ ಉಪವಾಸವಿದ್ದು ಜಾಗರಣೆ ಮಾಡಬೇಕು.
ಪಾಪ ಅಪ್ಪಯ್ಯನೂ ರುದ್ರಣ್ಣ ಹಸ್ಕೊಂಡ್ ಕುಂತವ್ರೆ. ಈ ಅಣ್ಣನ ಕೊಟ್ರೆ ಒಸಿ ಹೊಟ್ಟೆನಾರು ತುಂಬ್ತದೆ.
Gowri Shankara.